Welcome back to my YouTube channel Shravani Subrahmanya serial. ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಬ್ಬು ಶ್ರಾವಣಿ ವಿಚಾರದಲ್ಲಿ ವಿಜಯಾಂಬಿಕಾ ಲೆಕ್ಕಾಚಾರನ ತಲೆ ಕೆಳಗಾಗಿ ಮಾಡಿದಾನೆ ವೀರು. ಇನ್ನೊಂದ್ ಕಡೆ ವಿದ್ಯಾಮಂತ್ರಿ ವೀರೇಂದ್ರ ದೇಸಾಯಿ ಅವರೇ ತಮ್ಮ ಅಳಿಯನಿಗೀಗ ಲವ್ ಗುರು ಆಗಿದ್ದಾರೆ. ಹಾಗಿದ್ರೆ ಬನ್ನಿ ನೋಡೋಣ ಈ ಫುಲ್ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ. ಸುಬ್ಬು ಶ್ರಾವಣಿ ಇಬ್ರು ನಿಜವಾಗ್ಲೂ ಪ್ರೀತಿ ಮಾಡಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮದ್ವೆ ಆಗಿದ್ದಾರಾ ಅಥವಾ ಅಥವಾ ತನ್ನ ಬಲವಂತಕ್ಕೋಸ್ಕರ ತನ್ನ ಮಾತಿಗೆ ಕಟ್ಬಿದ್ದು ಮದ್ವೆ ಆಗಿದಾರಾ ಅಂತ ತಿಳ್ಕೊಳ್ಬೇಕು ಅನ್ಕೊಂಡು ಸುಬ್ಬುನ ಹತ್ರ ಕೇಳ್ತಾನೆ. ಸುಬ್ಬು, ನೀನು ನಿಜವಾಗ್ಲೂ ಶ್ರಾವಣಿನ ಮನ್ಸಾರೆ ಇಷ್ಟಪಟ್ಟು ಮದ್ವೆ ಆದ್ಯಾ ಅಥವಾ ನಾನ್ ಬಲವಂತಕ್ಕೋಸ್ಕರ ಮದ್ವೆ ಆದ್ಯಾ ಅಥವಾ ನೀನ್ ಬೇರೆ ಯಾರನ್ನಾದ್ರೂ ಪ್ರೀತಿಸ್ತಿದ್ರು ನನ್ನ ಹತ್ರ ಮುಕ್ತವಾಗಿ ಹೇಳ್ಕೊಳ್ಬೋದು ಅಂತ ವೀರು ಅವರು ಕೇಳಿದಾಗ, ಇಲ್ಲ ಯಜಮಾನ್ರೆ, ನಾನು ಮನ್ಸಾರೆ ಪ್ರೀತಿಸ್ತಿರೋದು ಪ್ರೀತಿಸೋದು ಯಾವತ್ತಿದ್ರೂ ನನ್ನ ಪ್ರೀತಿ ದೇವತೆ ಶ್ರಾವಣಿ ಮೇಡಮ್ನ ಮಾತ್ರ. ಅವ್ರನ್ನ ಬಿಟ್ಟು ಬೇರೆ ಯಾರಿಗೂ ನನ್ನ ಮನ್ಸಲ್ಲಿ ನನ್ನ ಹೃದಯದಲ್ಲಿ ಜಾಗ ಇಲ್ಲ ಯಜಮಾನ್ರೆ. ನಾನ್ ಬದುಕಿದ್ರು ಸತ್ರು ಶ್ರಾವಣಿ ಮೇಡಮ್ ಜೊತೆನೆ ಅಂತ ಸುಬ್ಬು ಹೇಳ್ಕೊಂಡಾಗ ವೀರೇಂದ್ರ ದೇಸಾಯಿಗೆ ತುಂಬಾನೇ ಖುಷಿ ಆಗುತ್ತೆ. ಸದ್ಯ ಇವನ್ಗೆ ಶ್ರಾವಣಿ ಮೇಲೆ ಪ್ರೀತಿ ಇದೆ, ಎಲ್ರು ಅನ್ಕೊಂಡಾಗೆ ಇವನು ನನ್ ಬಲವಂತಕ್ಕೇನೆ ಮದ್ವೆ ಆಗಿದ್ದಾನೆ ಏನೋ ಅಂತ ಒಂದು ಕ್ಷಣ ನನ್ ಮನ್ಸಲ್ಲೂ ಬಂದಿತ್ತು. ಈಗ ನಿನ್ ಮಾತ್ ಕೇಳಿ ನಿರಾಳ ಆಯ್ತು ಸುಬ್ಬು ಅಂತ ವೀರು ಅವರು ಹೇಳ್ತಾರೆ. ಆಗ ಸುಬ್ಬು, ಇಲ್ಲ ಯಜಮಾನ್ರೆ, ಆದ್ರೆ ನನ್ಗೆ ಯಾಕೋ ಶ್ರಾವಣಿ ಮೇಡಮ್ ನನ್ ಜೊತೆ ಜೀವನ ಪೂರ್ತಿ ಇರಲ್ಲ ಅಂತ ಅನಿಸ್ತಿದೆ, ಅವ್ರು ನನ್ನನ್ನ ಬಿಟ್ಟು ಹೋಗ್ತಾರೆ ಅಂತ ಸುಬ್ಬು ಹೇಳ್ದಾಗ, ಯಾಕೋ ಈ ತರ ಮಾತಾಡ್ತಿದ್ಯಾ? ಶ್ರಾವಣಿ ಯಾವತ್ತಿದ್ರು ನಿನ್ನವಳೆ ಕಣೋ, ನಿನ್ ಹೆಂಡ್ತಿ, ನೀನ್ ಈಗಾಗ್ಲೇ ಅವಳಿಗೆ ತಾಳಿ ಕಟ್ಟಿದ್ಯಾ, ಅದಾದ್ಮೇಲೂ ಈ ತರ ಯಾಕೆ ಮಾತಾಡ್ತಿದ್ಯಾ? ನೀನು ನಿಜವಾಗ್ಲೂ ನಿನ್ ಮನ್ಸಾರೆ ಶ್ರಾವಣಿನ ಪ್ರೀತಿಸ್ತಿರೋದ್ರಿಂದ ಅವಳು ಯಾವತ್ತಿಗೂ ನಿನ್ನನ್ನ ಬಿಟ್ಟು ಹೋಗಲ್ಲ. ಏ ಹುಚ್ಚ, ಯಾಕೋ ಈ ತರ ಒಳ್ಳೆ ಸಣ್ಣ ಮಗು ತರ ಅಳ್ತಿದ್ಯಾ? ಸಮಾಧಾನ ಮಾಡ್ಕೋ, ನಾನಿದೀನಲ್ಲ, ನಿಮ್ಮಿಬ್ಬರ ಸಂಸಾರನ ನಾನ್ ಸರಿ ಮಾಡ್ತೀನಿ. ಇಡೀ ರಾಜ್ಯಕ್ಕೆ ವಿದ್ಯಾಮಂತ್ರಿ ಆಗಿರೋ ನಾನೇ ಈಗ ನಿನ್ಗೆ ಲವ್ ಗುರು ಆಗಿ ಟ್ರೈನಿಂಗ್ ಕೊಡ್ತೀನಿ. ನಾನು ಹೇಳ್ತಾ ಹೋಗ್ತೀನಿ, ನೀನ್ ಹಾಗೆ ಮಾಡ್ತಾ ಹೋಗು ಸಾಕು, ಶ್ರಾವಣಿ ನಿನ್ನನ್ನ ಒಪ್ಕೊಂಡೇ ಒಪ್ಕೊಳ್ತಾಳೆ ಅಂತ ವೀರು ಹೇಳ್ತಾರೆ. ಸರಿ ಆಯ್ತು ಯಜಮಾನ್ರೆ, ನೀವ್ ಹೇಗೆ ಹೇಳ್ತೀರೋ ನಾನ್ ಹಾಗೆ ಕೇಳ್ತೀನಿ ಅಂತ ಸುಬ್ಬು ಕೂಡ ಒಪ್ಕೊಳ್ತಾನೆ. ಸುಬ್ಬು, ನೀನು ಮೊದ್ಲು ಹುಡ್ಗಿ ಮನಸ್ಸನ್ನ ಗೆಲ್ಬೇಕು ಅಂದ್ರೆ ನಿನ್ನ ಸ್ಟೈಲನ್ನ ಬದಲಾಯಿಸ್ಕೊಳ್ಬೇಕು. ಮೊದ್ಲು ನೀನ್ ಹೇರ್ ಸ್ಟೈಲ್ನ ಚೇಂಜ್ ಮಾಡ್ಬೇಕು, ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಬೇಕು. ಮೊದ್ಲು ಹೋಗಿ ನೀನ್ ಈ ಗೆಟಪ್ನ ಚೇಂಜ್ ಮಾಡ್ಕೋ ಅಂತ ಹೇಳಿ ಸುಬ್ಬುಗೆ ಟ್ರೈನಿಂಗ್ ಕೊಡೋದಕ್ಕೆ ಒಬ್ಬ ಹುಡುಗನ ಕರ್ಸಿರ್ತಾನೆ. ಹಾಗೇನೆ ಸುಬ್ಬುಗೋಸ್ಕರ ಹೊಸ ಬಟ್ಟೆ, ಹೊಸ ವಸ್ತುಗಳನ್ನೆಲ್ಲ ತಂದಿರ್ತಾನೆ. ಸರಿ ಯಜಮಾನ್ರೆ ಅಂತ ಸುಬ್ಬು ಹೋಗಿ ಸ್ಟೈಲ್ ಆಗಿ ರೆಡಿಯಾಗಿ ಒಳ್ಳೆ ಹೀರೋ ತರ ಬರ್ತಾನೆ.
ಸುಬ್ಬು ಬರ್ತಿದ್ದಂಗೆ ವೀರು ಅವ್ರಿಗೆ ಸುಬ್ಬುನ ನೋಡಿ ಶಾಕ್ ಆಗುತ್ತೆ. ಅಬಾಬಾಬಾ, ನೀನೇನು ನಮ್ ಸುಬ್ಬು ಎಷ್ಟ್ ಚೆನ್ನಾಗ್ ಕಾಣ್ತಿದ್ಯಾ ಗೊತ್ತಾ, ನಿನ್ನನ್ನ ನೋಡಿದ್ರೆ ನನ್ಗೆ ಶಾಕ್ ಆಗ್ತಿದೆ, ನೀನ್ ಸುಬ್ಬು ಹೌದೋ ಅಲ್ವೋ ಅಂತ. ಅಂತದ್ರಲ್ಲಿ ನನ್ ಮಗಳು ಶ್ರಾವಣಿ ನಿನ್ಗೆ ಬೀಳಲ್ವೇನೋ? ಹಾ, ಅಂದ್ಹಾಗೆ ನಿನ್ಗೆ ಇನ್ನೊಂದ್ ಸರ್ಪ್ರೈಸ್ ಇದೆ ಬಾ ಅಂತ ಹೇಳಿ ಸುಬ್ಬುಗೆ ಬುಲೆಟ್ ಅನ್ನ ಗಿಫ್ಟ್ ಆಗಿ ಕೊಡ್ತಾರೆ. ಅದು ಯಜಮಾನ್ರೆ ಅಂತ ಸುಬ್ಬು ಹೇಳ್ತಿರ್ಬೇಕಾದ್ರೆ, ಮಾವ ನಿಂಗೆ ಏನ್ ಗಿಫ್ಟ್ ಅನ್ನ ಕೊಡ್ತಿದ್ದೀನೋ ಅದನ್ನ ನೀನು ಸುಮ್ನೆ ಬಾಯಿ ಮುಚ್ಕೊಂಡು ಸಂತೋಷದಿಂದ ಸ್ವೀಕರಿಸ್ಬೇಕು, ಅದು ಇದು ಹಾಗೆ ಹೀಗೆ ಅಂತ ಹೇಳಿದ್ರೆ ನಾನಂತೂ ಸುಮ್ನಿರಲ್ಲ ಅಂತ ವೀರು ಅವ್ರು ಹೇಳ್ತಾರೆ. ಸರಿ ಯಜಮಾನ್ರೆ ಅಂತ ಹೇಳಿ ಸುಬ್ಬು ಸ್ಟೈಲ್ ಆಗಿ ಬುಲೆಟ್ ನ ಹತ್ಕೊಂಡು ತನ್ನ ಮನೆ ಹತ್ರ ಬರ್ತಿರ್ತಾನೆ. ಸುಬ್ಬು ಬರ್ತಿದ್ದಂಗೆ ಶ್ರೀವಲ್ಲಿ ಕೂಡ ಅಲ್ಲಿಗೆ ಬರ್ತಾಳೆ. ಸುಬ್ಬುನ ನೋಡಿ ಶ್ರೀವಲ್ಲಿಗೆ ಕೂಡ ಒಂದು ಕ್ಷಣಕ್ಕೆ ಶಾಕ್ ಆಗುತ್ತೆ. ಸುಬ್ಬುನ ನೋಡಿ ಶ್ರೀವಲ್ಲಿ, ಅರೆ ಸುಬ್ಬು, ಏನೋ ಇದು ನಿನ್ ವೇಷ, ಇಷ್ಟೊಂದು ಸ್ಟೈಲ್ ಆಗಿ ರೆಡಿಯಾಗಿ ಬಂದಿದ್ಯಾ, ಏನೋ ವಿಷಯ ಅಂತ ಶ್ರೀವಲ್ಲಿ ಸುಬ್ಬುನ ಹತ್ರ ಕೇಳ್ತಿರ್ತಾಳೆ. ಅದೇ ಟೈಮ್ಗೆ ಶ್ರಾವಣಿ ಆ ಕಡೆಯಿಂದ ಬರ್ತಿರ್ತಾಳೆ. ಆಗ ಬೇಕು ಅಂತಲೇ ಶ್ರೀವಲ್ಲಿ ಸುಬ್ಬುನ ಹತ್ರ, ಸುಬ್ಬು ಜೋರಾಗಿ ನಗಡು, ನಾವಿಬ್ರು ತುಂಬಾ ಕ್ಲೋಸ್ ಆಗಿದ್ದೀವಿ ಅನ್ನೋ ತರ ಮಾತಾಡು ನನ್ನ ಹತ್ರ ಅಂತ ಶ್ರೀವಲ್ಲಿ ಹೇಳ್ತಾಳೆ. ಆದ್ರೆ ಸುಬ್ಬುಗೆ ಗೊತ್ತಿಲ್ಲ ಶ್ರಾವಣಿ ಹಿಂದೆ ಇರೋದು. ಶ್ರೀವಲ್ಲಿ ಹೇಳ್ದಂಗೆ ಜೋರಾಗಿ ನಗ್ತಾ ನಗ್ತಾ ಸುಬ್ಬು ಮತ್ತೆ ಶ್ರೀವಲ್ಲಿ ಮಾತಾಡ್ತಿರ್ತಾರೆ. ಅದನ್ನ ನೋಡಿ ಈ ಕಡೆ ಶ್ರಾವಣಿಗೆ ಕೋಪ ಬರ್ತಾ ಇರುತ್ತೆ. ಆದ್ರೆ ಶ್ರೀವಲ್ಲಿ ಉದ್ದೇಶ ಕೆಟ್ಟದಾಗಿರಲ್ಲ. ನಾವಿಬ್ರು ಕ್ಲೋಸ್ ಆಗಿ ಮಾತಾಡ್ತಿರೋದನ್ನ ಶ್ರಾವಣಿ ಏನಾದ್ರೂ ಕೋಪ ಮಾಡ್ಕೊಂಡು ನಿನ್ಗೆ ಬೈದ್ರೆ ಅವಳಿಗೆ ನಿನ್ ಮೇಲೆ ಪ್ರೀತಿ ಇದೆ ಅಂತ ಅರ್ಥ ಸುಬ್ಬು ಅಂತ ಮನ್ಸಲ್ಲೇ ಅನ್ಕೊಳ್ತಿರ್ತಾಳೆ. ಆಗ ಸುಬ್ಬು, ಅದ್ ಸರಿ ಶ್ರೀವಲ್ಲಿ, ನಾವ್ ಯಾಕೆ ಈ ತರ ಜೋರಾಗಿ ನಗಾಡ್ತಿದೀವಿ, ಏನಾಯ್ತು ಅಂತ ಕೇಳ್ದಾಗ, ಅದು ಸುಬ್ಬು ಹಿಂದ್ಗಡೆ ಶ್ರಾವಣಿ ನಮ್ಮನ್ನೇ ನೋಡ್ತಿದ್ದಾಳೆ ಅಂತ ಹೇಳ್ತಾಳೆ. ಏನ್ ಹೇಳ್ತಿದ್ಯಾ ಶ್ರೀವಲ್ಲಿ ನೀನು ಅಂತ ಹಿಂದೆ ತಿರುಗ್ಬೇಕಾದ್ರೆ ಶ್ರಾವಣಿ ಮುಖ ಮೂತಿ ಉಬ್ಬಿಸ್ಕೊಂಡು ಕೋಪದಲ್ಲೇ ಸುಬ್ಬುನ ಗುರಾಯಿಸ್ತಿರ್ತಾಳೆ. ಅದನ್ನ ನೋಡಿ ಸುಬ್ಬು, ಶ್ರೀವಲ್ಲಿ ಏನ್ ಮಾಡ್ದೆ ನೀನು, ಮೊದ್ಲೇ ಅವ್ರಿಗೆ ನನ್ನನ್ನ ಕಂಡ್ರೆ ಆಗ್ತಿರಲ್ಲ, ಮತ್ತೆ ಕೋಪ ಮಾಡ್ಕೊಳ್ಳೋ ತರ ಮಾಡ್ತೀಯಲ್ಲ ಅಂತ ಸುಬ್ಬು ಕೇಳ್ತಾನೆ. ಅಯ್ಯೋ ಸುಬ್ಬು, ಹಾಗಲ್ಲ ಕಣೋ, ನಾವಿಬ್ರು ಕ್ಲೋಸ್ ಆಗಿ ಮಾತಾಡ್ತಿರೋದನ್ನ ನೋಡಿ ಶ್ರಾವಣಿ ಕೋಪ ಮಾಡ್ಕೊಳ್ತಿದ್ದಾಳೆ ಅಂದ್ರೆ ಅವಳಿಗೆ ನಿನ್ ಮೇಲೆ ಪ್ರೀತಿ ಇದೆ ಅಂತ ತಾನೆ, ಅದಕ್ಕೋಸ್ಕರ ಹೀಗೆಲ್ಲ ಮಾಡ್ದೆ ಅಂತ ಶ್ರೀವಲ್ಲಿ ಹೇಳ್ತಾಳೆ. ಹೌದಾ, ಅದೇನೋ ಗೊತ್ತಿಲ್ಲ, ಏನಾಗುತ್ತೋ ಏನೋ ಅಂತ ಸುಬ್ಬು ಅನ್ಕೊಳ್ತಿರ್ತಾನೆ. ಈ ಕಡೆ ಇನ್ನೊಂದ್ ಕಡೆ ವಿಜಯಾಂಬಿಕಾ ಹತ್ರ ವೀರು ಬಂದು, ಅಕ್ಕ ಸುಬ್ಬುಗೆ ಶ್ರಾವಣಿನ ಮದ್ವೆ ಆಗೋದಕ್ಕೆ ಇಷ್ಟ ಇದೆಯೋ ಇಲ್ವೋ ಅಂತ ಕೇಳ್ಬೇಕು ಅಂತ ಅನ್ಕೊಂಡಿದ್ನಲ್ಲ, ಹೌದು ಕೇಳಿದ್ಯಾ ಸುಬ್ಬುನ ಹತ್ರ, ಅವನ್ಗೆ ಶ್ರಾವಣಿನ ಮದ್ವೆ ಆಗೋದಕ್ಕೆ ಇಷ್ಟ ಇತ್ತೋ ಅಥವಾ ನಿನ್ ಬಲವಂತಕ್ಕೋಸ್ಕರ ಮದ್ವೆ ಆಗಿದಾನೋ ಅಂತ ಕೇಳಿದ್ಯಾ ಅಂತ ವಿಜಯಾಂಬಿಕಾ ಕೇಳ್ತಾಳೆ. ಹೌದಕ್ಕ, ಸುಬ್ಬುನ ಹತ್ರ ನಾನ್ ಮಾತಾಡ್ದೆ, ನಾನು ನೀನು ಅನ್ಕೊಂಡಿರೋ ಹಾಗೆ ಏನೂ ಇಲ್ಲ, ಸುಬ್ಬುಗೆ ಶ್ರಾವಣಿನ ಮದ್ವೆ ಆಗಿರೋದು ಮನಸ್ಫೂರ್ತಿಯಾಗಿ ಒಪ್ಪಿಗೆ ಇದೆ, ಅದು ಅಲ್ಲದೆ ನಮ್ ಸುಬ್ಬು ಶ್ರಾವಣಿನ ಮನ್ಸಾರೆ ಪ್ರೀತಿಸ್ತಿದ್ದಾನೆ, ತನ್ ಮನ್ಸಲ್ಲಿ ಇಟ್ಕೊಂಡು ಪೂಜಿಸ್ತಿದ್ದಾನೆ ಅಕ್ಕ ಅಂತ ವೀರು ಹೇಳ್ತಾನೆ. ವೀರು ಹೇಳ್ತಿರೋದನ್ನ ಕೇಳಿ ವಿಜಯಾಂಬಿಕಾಗೆ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದಾನೆ ವೀರು, ಅಲ್ಲ ಮದನ್ ಮದ್ವೆ ದಿನ ಸುಬ್ಬುಗೆ ಈ ಮದ್ವೆ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ನಲ್ಲ, ಆದ್ರೆ ಇವಾಗ ವೀರು ಮಾತ್ರ ಹೀಗೆ ಹೇಳ್ತಿದ್ದಾನೆ, ಛೇ, ಸುಬ್ಬುಗೆ ಶ್ರಾವಣಿನ ಮದ್ವೆ ಆಗಿರೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಈಸಿಯಾಗಿ ಇವರಿಬ್ರು ಬೇರೆ ಮಾಡಿ ಮದನ್ ಜೊತೆ ಸುಲಭವಾಗಿ ಶ್ರಾವಣಿ ಮದ್ವೆ ಮಾಡಿಸ್ಬೋದು ಅಂತ ಅನ್ಕೊಂಡಿದ್ದೆ, ನನ್ ಪ್ಲಾನ್ ಎಲ್ಲ ಉಲ್ಟಾ ಆಯ್ತು ಅಂತ ವಿಜಯಾಂಬಿಕಾ ಟೆನ್ಷನ್ ಮಾಡ್ಕೊಳ್ತಿದ್ದಾಳೆ. ಹಾಗಿದ್ರೆ ನೋಡೋಣ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಏನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.